ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ನಾನು ಒಂದು ಜ್ಯೂಸ್ ತೋರಿಸ್ತಾ ಇದ್ದೀನಿ. ಸೀಬೆಕಾಯಿ ಜ್ಯೂಸ್ ಇದು. ಗೋವಾ ಅಂತಾರೆ, ಇಂಗ್ಲೀಷಲ್ಲಿ ಗೋವಾ ಅಂತಾರೆ. ಈ ಜ್ಯೂಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಶುಗರು, ಬಿ ಪಿ ಮತ್ತು ಅಜೀರ್ಣ ಸಮಸ್ಯೆಗಳು ಇದೆಲ್ಲ ದೂರ ಆಗುತ್ತೆ ಇದನ್ನು ಕುಡಿದ್ರೆ. ನೋಡಿ ಹೇಗೆ ಮಾಡ್ತಾಯಿದ್ದೀನಿ ಅಂತ. ಇದು ಕಟ್ ಮಾಡ್ಕೊಳ್ಳೋಣ, ಸೀಬೆಕಾಯಿನ ಸಣ್ಣ ಸಣ್ಣಗೆ ಹೆಚ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಇದೆ ಕಾಯಿ, ಸಣ್ಣ ಸಣ್ಣಗೆ ಹಚ್ಕೊಳ್ಳೋಣ. ಹೀಗೆ ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಸಿ ವಿಟಮಿನ್ಸ್ ಇದೆ. ಇದು ನೀವು ಸಿ ವಿಟಮಿನ್ಸು ಟ್ಯಾಬ್ಲೆಟ್ ತೊಗೊತೀರಲ್ಲ ಆ ಥರ ಇದು ಸಿ ವಿಟಮಿನ್ಸ್. ನೀವು ಟ್ಯಾಬ್ಲೆಟೇ ತೊಗೊಳೋದು ಬೇಡ, ಇದ್ರ ಜ್ಯೂಸ್ ಕುಡಿದ್ರೆ, ಡೈಲಿ ಎರಡು ಸಲ ಕುಡಿದ್ರೆ ತುಂಬ ಒಳ್ಳೆಯದು. ನೀವು ಸಿ ವಿಟಮಿನ್ ಟ್ಯಾಬ್ಲೆಟೇ ತೊಗೊಳಂಗಿಲ್ಲ, ಇದರಲ್ಲೇ ಸಿ ವಿಟಮಿನ್ ಇರುತ್ತೆ. ಹಂಗಾಗಿ ನೋಡಿ, ಇದಕ್ಕೆ ಇದು ಬೆಲ್ಲನೂ ಸಕ್ಕರೆ ಹಾಕ್ತಾಯಿದ್ದೀನಿ, ಮಿಕ್ಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ಇವಾಗ ಟೀ ಸೋಸೋದ್ರಲ್ಲಿ ಸೋಸ್ಕೊಳ್ಳೋಣ. ಇವಾಗ ಚೆನ್ನಾಗಿದ್ರ ಬೀಜ ಎಲ್ಲ ತಕ್ಕೊಳ್ಳೋಣ. ತಕ್ಕೊಂಡು ತಿಳಿ ರಸ ಬರುತ್ತೆ ನೋಡಿ. ಬೀಜ ಕುಡಿಯೋರು ಕುಡಿತಾರೆ, ನಾನು ಬೀಜ ಬಾಯಿ ಬಾಯಿಗೆ ಸಿಗುತ್ತೆ ಅಂದ್ಬಿಟ್ಟು ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ದಿನ ಎರಡು ಸಲ ಜ್ಯೂಸ್ ಕುಡೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ, ಪುದೀನ ಹಾಕಿದ್ದೀನಿ. Thank you friend.